ಅಯ್ಯೋ ದುಃಖವೇ, ದುರ್ವಿಧಿಯೇ, ಇದನ್ನೆಲ್ಲ ನೋಡೋದಕ್ಕೆ ನನ್ನನ್ನು ಇಲ್ಲಿವರೆಗೂ ಬದುಕಿಸಿದ್ಯಾ ದುರ್ವಿಧಿಯೇ. ಹಂಗೋಗಿ ಹಿಂಗ್ ಬರೋಷ್ಟಕ್ಕೆ ಅಂತ ಕೆಲ್ಸ ಮಾಡ್ಬಿಟ್ಟವ್ರೆ ನೋಡ್ರಣ ಅಕ್ಕ, ನೋಡಕ್ಕ. ಅಯ್ಯೋ, ಕೊಳ್ಳೆ ಹೊಡಿಯೋರ್ನು ಬಿಟ್ಬಿಟ್ಟವ್ರೆ, ಕಂಡೋರ್ ಮನೆ ಆಸ್ತಿಗೆ ಕಣ್ಣು ಹಾಕೋರ್ನು ಬಿಟ್ಬಿಟ್ಟವ್ರೆ, ಅವ್ರ ತಲೆ ಮೇಲೆ ಹೊಡೆದು ದುಡ್ಡು ಮಾಡಿರೋರ್ನು ಬಿಟ್ಬಿಟ್ಟವ್ರೆ, ಊದೆ ವಿದೇಶ ಕಾರಾರಿ ಹೋಗೋರ್ನು ಬಿಟ್ಬಿಟ್ಟವ್ರೆ. ಅಯ್ಯೋ, ಅವ್ರನ್ನೆಲ್ಲ ಬಿಟ್ಬಿಟ್ಟು ಅಣ್ಣ ಅಕ್ಕ ಹಂಗೋಗಿ ಹಿಂಗ್ ಬರೋಷ್ಟೊತ್ತಿಗೆ ಅಂತ ಕೆಲ್ಸ ಮಾಡವ್ರೆ ನೋಡಕ್ಕ ನೋಡೋಣ. ನಮ್ ಮನೆ ಮುಂದೆ ಬಂದ್ಬಿಟ್ಟು ನಿಂಬೆಹಣ್ಣು ಹೊಡೆದವ್ರೆ ಕಣಣ್ಣ. ಏನೋ ಅಲಗ್ ಗುಲಕ್ಕಾಗಿ ಎರಡ್ ರೀಲ್ಸ್ ಮಾಡ್ಕೊಂಡ್ ಜೀವನ ಮಾಡೋಣ ಅಂತಿದ್ರೆ ಹಂಗೋಗಿ ಹಿಂಗ್ ಬರೋಷ್ಟೊತ್ತಿಗೆ ಅಣ್ಣ ನಾಟಿ ಮೊಟ್ಟೆನೂ ಹೊಡೆದಾಕ್ಬಿಟ್ಟವ್ರೆ ಕಣಣ್ಣ. ನಾಟಿ ಮೊಟ್ಟೆ, ಅಯ್ಯೋ ನಾಟಿ ಮೊಟ್ಟೆ ಎಷ್ಟು ರೂಪಾಯಿ ಹೇಳು? ಎಂಟು ರೂಪಾಯಿ. ಯಾರ ದುಡ್ಡಿರೋ ಮಾಡ್ರದ? ಅಯ್ಯೋ ಅಣ್ಣ, ನಿನಗ್ ಗೊತ್ತು ಯಾರು ಅಂತ ನೀನ್ ಹೇಳಲ್ಲ ಅಲ್ವಾ ಅಕ್ಕ? ನೀನಾದ್ರೂ ಹೇಳಕ್ಕ, ಯಾರು ಈ ತರ ಕೆಲ್ಸ ಮಾಡಿರೋದು? ನನ್ ಮನೆ ಮುಂದೆ ಮೊಟ್ಟೆ ಹೊಡೆದು ನಿಂಬೆಹಣ್ಣು ಹೊಡೆದು ಹೋದವ್ರೆ.
ರೀ, ನನಗೆ ಗೊತ್ತೈತಿ ನಿಮಗೆ ಗುಡ್ಯಾನ್ ಪುರಾಣ ನನ್ನ ಮಾತು ಎರಡೂ ಜಲ್ದಿ ಅರ್ಥ ಆಗಲ್ಲ ಅಂತಂದು. ಆದ್ರೂ ಯಾಕೆ ಅರ್ಥ ಆದ್ರಂಗೆ ನಾಟಕ ಮಾಡ್ತೀರಿ?
ರೀ, ಎಲ್ಲಿಗೆ ಹೊಂಟ್ರಿ?
ಕಣ್ಣು ಚೆಕ್ ಮಾಡ್ಸಕ್ ಹೊಂಟೇನಿ.
ಯಾಕ್ರಿ?
ನಿನ್ನಲ್ಲಿ ಅಂತದೇನ್ ನೋಡಿ ಮದ್ವೆ ಆದ್ನಿ ಅಂತ.
ಈ ಸರ್ಕಾರ ಮತ್ತು ಹೆಂಡ್ತಿ ಎರಡು ಒಂದೇ, ಎರಡನ್ನೂ ನಾವೇ ಆರ್ಸಿ ತರ್ತೀವಿ, ಆಮೇಲೆ ಎರಡು ನಮ್ಗೆ ತಿರುಗಿ ಬೀಳ್ತವೆ.
ಹೆಣ್ಮಕ್ಳು ಭಾಳ ಸ್ವೀಟ್ ಕ್ಯೂಟ್ ಇರ್ತಾರ, ಅಳ್ತಾರ, ಆದ್ರೆ ತಮ್ಮ ತಪ್ಪು ಮಾತ್ರ ಒಟ್ಟ ಒಪ್ಕೊಳ್ಳೋದಿಲ್ಲ.
ಅಪ್ಪ, ನಾಳೆ ಸಂಡೇ ಅಲ್ವಾ, ಹುಡುಗರು ಕ್ರಿಕೆಟ್ ಆಡಕ್ ಕರೆದಿದ್ದಾರೆ. ನಾನು ಹೇಳ್ಬಿಟ್ಟೆ, ಅವಳೊಬ್ಳೇ ಇರ್ತಾಳೆ, ಅವಳೇ ನನ್ ಪ್ರಪಂಚ, ಅವಳನ್ನ ಬಿಟ್ಟು ಎಲ್ಲೂ ಬರಲ್ಲ ಅಂತ ಹೇಳಿದ್ನಿ. ಓಕೆ.